Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಉದ್ಘಾಟನೆಗೆ ಅತಿಥಿಗಳಾಗಿ ಕಾರಾಟೀಚರ್ ಅವರು ಬಂದಿದ್ದಾರೆ. ಈಗ ತಾನೇ ಮೊದಲನೇ ತಂಡದ ಪಂದ್ಯದ ಉದ್ಘಾಟನೆ ಕಾರಾಟೀಚರ್ ಆಗ್ತಾ ಇದೆ. ಈಗ ಎಲ್ಲರ ಪರಿಚಯ ಕೊಡ್ತಾ ಇದ್ದಾರೆ. ಮೊದಲನೇ ಸೆಮಿಫೈನಲ್ ಅಯ್ಯಪ್ಪ ಕುಸಗೌಳಿ ಮುಂದಾಳತ್ವದಲ್ಲಿದ್ದಾರೆ. ಜಾಲಿ ಅಯ್ಯಪ್ಪ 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 ಕುಸಗೌಳಿ 2 ಮೊದಲ ಪಂದ್ಯದಲ್ಲಿ ಒಂದು ಚಪ್ಪಾಳೆ. ಮುಂದಿನ ಪಂದ್ಯಾಟ ಹೆಂಗಸರಿಗೆ. ಉಜ್ವಲ್ ಫ್ರೆಂಡ್ಸ್ ಹಾಗೂ
ನೆಕ್ಸ್ಟ್ ಮುನ್ನೂಟಿಗ.
ಅತ್ಯುತ್ತಮ ಪೈಪೋಟಿ, ಅತ್ಯುತ್ತಮ ಪೈಪೋಟಿ.
ಈಗ ಪಂದ್ಯಪಟುಗಳ ಇಂಟ್ರೊಡಕ್ಷನ್. ಮಹಿಳೆಯರ
ಮೇಲೆ ಹೋಗ್ಬೇಕಾದ್ರೆ ನೀವು ಹೇಳ್ಬೇಕು. ಹಾ, ಹೇಳಿ. ನೀವು ಟೈಲ್ಸ್, ಇವ್ರು ರೆಡ್. ಆಯ್ತು. ಇವರಿಗೆ ಕೋರ್ಟ್ ಯಾವ್ದು ಬೇಕು?
ಕ್ರೀಡಾ ಪಂದ್ಯಗಳ ಉದ್ಘಾಟನೆಯನ್ನು ಗಣ್ಯರು ಮಾಡ್ತಾ ಇದ್ದಾರೆ. ಇಂಟ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಅಯ್ಯಪ್ಪ ಯುವಕ ಸಂಘದ ಅಧ್ಯಕ್ಷರು ಸತೀಶ್ ಅವರು ಬಂದ ಗಣ್ಯರನ್ನು ಕರೆದುಕೊಂಡು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದಾರೆ.
ವರ್ಷದ ಗೌರಿ ಗಣೇಶೋತ್ಸವ ಕ್ರೀಡಾಕೂಟದಲ್ಲಿ ನಾವು ಟಗ್ ಆಫ್ ವಾರ್ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಇದು ಎರಡನೇ ಬಾರಿಗೆ ವಿನ್ನರ್ಸ್ ಆಗಿರ್ತೀವಿ. ನಮ್ಮದು ಕಳೆದ ಬಾರಿ ಇದೇ ಟೀಮ್ ಇತ್ತು, ಈ ಸಲ ಇದೇ ಟೀಮಲ್ಲಿ ನಾವು ವಿನ್ ಆಗಿದ್ದೀವಿ.
ಖುಷಿ ಆಗುತ್ತೆ ಇವತ್ತು ವರ್ಷ ವರ್ಷ ಗೆಲ್ತಿರೋ ಟೀಮ್.
ನಾವು ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದೇ ಟೀಮ್ ಇಟ್ಟು ನಾವು ವರ್ಷ ವರ್ಷ ಹೊಡಿತಾ ಇದ್ದೀವಿ. ದೊಡ್ಡ ದೊಡ್ಡ ಟೀಮ್ ಇದ್ದರೂ ನಾವು ಹೊಡೆದು ಬಿಸಾಕಿದ್ದೀವಿ.
ಹೊರಗಡೆ ಎಲ್ಲ ಹೋಗ್ತೀರಿ?
ಹೊರಗಡೆ ಇಲ್ಲ, ಊರಲ್ಲಿ ಆಟ ಪಾರ್ಟಿಸಿಪೇಟ್ ಮಾಡ್ತೀವಿ. ಊರಲ್ಲಿ ಯಾವುದೇ ಹಗ್ಗ ಜಗ್ಗಾಟ ಸ್ಪರ್ಧೆ ಪಾರ್ಟಿಸಿಪೇಟ್ ಮಾಡ್ತೀವಿ.
ದಯವಿಟ್ಟು ಪ್ರಸಾದವನ್ನು ಯಾರು ತಗೊಂಡು ಪ್ರಸಾದವನ್ನು ಸ್ವೀಕರಿಸಲು ಕೇಳ್ಕೊಳ್ತೀವಿ.
ಸಮಿತಿಯವರು ಹಲವಾರು ಕ್ರೀಡಾಕೂಟನ ಏರ್ಪಡಿಸಿದ್ದಾರೆ. ಮಕ್ಕಳಿಗೆ ಓಟ ಆಗಿರ್ಬೋದು, ಸಾರ್ವಜನಿಕರಿಗೆ ಓಟ ಆಗಿರ್ಬೋದು, ರಸ್ತೆ ಓಟ ಆಗಿರ್ಬೋದು, ಹಾಗೂ ಭಾರತ ಗುಂಡು ಎಸೆತ ಹಲವಾರು ಕ್ರೀಡಾಕೂಟನ ಏರ್ಪಡಿಸಿದ್ದಾರೆ. ಹಾಗೂ ಟಗ್ ಆಫ್ ವಾರ್ ಆಗಿರ್ಬೋದು. ಹೀಗೆ ಇದು ಈ ಸಮಿತಿ ಮುಂದಕ್ಕೂ ಇದೇ ಥರ ಬೆಳೀತಾ ಇರಲಿ.
ರಾಮಚಂದ್ರ ಅವರು ಮಂಚ.
ನನ್ನ ಹೆಸರು ಕೊಲ್ಲಿರ ಧನುಪುಣಚ, ಪಂಚಾಯಿತಿ ಹಾಲಿ ಉಪಾಧ್ಯಕ್ಷ, ಈಗ ಹಾಲಿ ಸದಸ್ಯನಾಗಿದ್ದೀನಿ. ಇದು 27ನೇ ವರ್ಷದ್ದು ಇವತ್ತು ನಮ್ಮ ಗೌರಿ ಗಣೇಶ ಹಬ್ಬವನ್ನು ಆಚರಿಸಿದ್ದೇವೆ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ನಮ್ಮ ಗಣೇಶೋತ್ಸವ ಭಾಳ ಒಂದು ವಿಶೇಷವಾದ ಹಬ್ಬ. ಅದಕ್ಕೆ ನಮ್ಮ ಈ ಗ್ರಾಮದಲ್ಲಿ ನಮ್ಮ ಹಳೆ ಆಡಳಿತ ಮಂಡಳಿ ಇರ್ಬೋದು, ಹೊಸ ಆಡಳಿತ ಮಂಡಳಿ ಇರ್ಬೋದು, ಎಷ್ಟೋ ವರ್ಷ ಹಳೆ ಇರುವಾಗ ಸದಸ್ಯರಿರುವಾಗ ಮನೆ ಮನೆ ಹೋಗಿ ಕೆಲಸ ಮಾಡ್ತಿದ್ರು.
ಒಂದು ಪ್ರಕಟಣೆ, ಯಾರಾದರೂ ತಮ್ಮ ಮೊಬೈಲ್ ಅನ್ನು ಕಳೆದುಕೊಂಡಿರೋ ಒಂದು ಮೊಬೈಲ್ ಸಿಕ್ಕಿದ ಮಾತ್ರ ವೇದಿಕೆಯ ಹತ್ರ ಬಂದು ತಮ್ಮ ಮೊಬೈಲ್ ನಂಬರ್ ಹೇಳಿ ಮೊಬೈಲ್ ಅನ್ನು ಕಲೆಕ್ಟ್ ಮಾಡ್ಕೊಳ್ಬೋದು.
ಇವಾಗ ನಮ್ಮ ಹೊಸ ಆಡಳಿತ ಬಂದುಬಿಟ್ಟು ಭಾಳ ಉತ್ತಮವಾಗಿ ಮಾಡ್ತಿದ್ದಾರೆ.
ಯಾರೋ ಒಬ್ಬರು ಒಂದು ಮೊಬೈಲ್ ಅನ್ನು ಕಳೆದುಕೊಂಡಿದ್ದಾರೆ, ಅದು ನಮ್ಮ ಕೈಗೆ ಸಿಕ್ಕಿದೆ,
5 ದಿವಸ ಕಾರ್ಯಕ್ರಮ, 27ಕ್ಕೆ ಒಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿ ಡೈಲಿ ಅನ್ನದಾನ ಅಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರು.
ಆಗಿರ್ಬೋದು ಗೊತ್ತಿಲ್ಲ, ಅವರ ಮೊಬೈಲ್ ನಂಬರ್ ಕೊಟ್ಟರೆ ಮಾತ್ರ ಕೊಡ್ತೇವೆ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ರು. ನಿಜವಾಗಿ ಭಾಳ ಖುಷಿ ಪಡುವಂಥ ವಿಷಯ. ಇವತ್ತು ಲಾಸ್ಟ್ ದಿವಸ ಬೇಜಾರು ಸಂಗತಿ ಇವತ್ತು ನಮಗೆ. ಇವತ್ತು ಲಾಸ್ಟು ದೇವರವನ್ನು
ರಾಮಚಂದ್ರ ಅವರು ಎಲ್ಲಿದ್ದರೂ ವೇದಿಕೆ ಪಕ್ಕ ಬರಬೇಕು ಕೇಳ್ಕೊಂತೀವಿ.
ಬಿಡುವ ದಿವಸ ಅಂತ ಒಂದು ಭಾಳ ಬೇಸರ ಸಂಗತಿ.
ಕಾಲ್ ಫಾರ್ ರಾಮಚಂದ್ರ,
ಇಷ್ಟು ನನಗೆ ಮಾತಾಡಿಕೊಟ್ಟಂಥ ಧನ್ಯವಾದಗಳು.
ಗ್ರಾಮ 1.
ನಾಡಿನ ಎಲ್ಲ ಜನತೆಗೆ ನಮ್ಮ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವಿಲ್ಲಿ ಕಳತ್ಮಾಡು ಗ್ರಾಮದಲ್ಲಿ ಸುಮಾರು 27ನೇ ವರ್ಷದ ಗೌರಿ ಗಣೇಶ ಉತ್ಸವ ನಮ್ಮ ಗೊಟ್ಟಡ ಅಯ್ಯಪ್ಪ ಯುವಕ ಸಂಘದ ವತಿಯಿಂದ ಪ್ರತಿ ವರ್ಷ ವಿಜೃಂಭಣೆಯಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹಾಗೆ ಅದೇ ಇವರು ನಮ್ಮ ಜೊತೆ ನಮ್ಮ ಸ್ಥಾಪಕ ಅಧ್ಯಕ್ಷರಾದ ನಂಜುಂಡಕುಮಾರ್ ಇದ್ದಾರೆ.
ಸಭಾಮಂಡಪದ ಎಡಬದಿಯಲ್ಲಿ ಕೂತಿರುವಂತ ಜನರಿಗೆ ವಿನಂತಿ, ದಯವಿಟ್ಟು ವೇದಿಕೆಯ ಪಕ್ಕ ಬರಬೇಕು ಅಂತ ಕೇಳ್ಕೊಳ್ತೀವಿ.
ಇದಕ್ಕೆ ಮುಖ್ಯ ಕಾರಣಕರ್ತರು ಇವರೇ. ಪ್ರಥಮ ವರ್ಷದಲ್ಲಿ ಭಾಳ ಒಂದು ಶ್ರಮವಹಿಸಿ ಎಲ್ಲರನ್ನೂ, ಊರಿನ ಎಲ್ಲ ವರ್ಗದವ್ರನ್ನೂ ಎಲ್ಲರನ್ನೂ ಜೋಡಿಸಿ ಈ ಒಂದು ಉತ್ಸವವನ್ನು ಅವರು ಆರಂಭಿಸಿದ್ರು.
ಸಭಾಮಂಡಪದ ಎಡಗಡೆ ಕುಳಿತಿರುವಂತವರು ದಯವಿಟ್ಟು ತಮ್ಮ ತಮ್ಮ ಚೇರ್ಗಳು ತಗೊಂಡು ವೇದಿಕೆಯ ಪಕ್ಕ ಬರಬೇಕು. ಹಾಗೂ ಸಭಾ ಮೈದಾನದ ಮಧ್ಯದಲ್ಲಿರುವಂತ
ಆರಂಭದಿಂದಲೂ ಇಲ್ಲಿವರೆಗೂ ಪ್ರತಿ ವರ್ಷ ಎಲ್ಲರನ್ನೂ ಒಗ್ಗೂಡಿಸಿ ನಾವು ಭಾಳ ವಿಜೃಂಭಣೆಯಿಂದ ನಾವು ಈ ಒಂದು ಹಬ್ಬವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಪ್ರೇಕ್ಷಕರು ದಯವಿಟ್ಟು ವೇದಿಕೆಯ ಪಕ್ಕ ಬರಬೇಕಾಗಿ ಕೇಳಿಕೊಳ್ತೀವಿ.
ಇದಕ್ಕೆ ನಮ್ಮ ಗ್ರಾಮದ ದಾನಿಗಳು ಸಾಕಷ್ಟು ಸಹಕಾರ ನೀಡ್ತಾ ಇದ್ದಾರೆ. ಮುಂದೆ ಸಮೇತ ಅವರು ನೀಡುವ ಒಂದು ಅಭಿಲಾಷೆ ನಾವೆಲ್ಲ ಹೊಂದಿದ್ದೀವಿ. ನಾವು ಈ ಗ್ರಾಮದಲ್ಲಿ ಈ ಮೊದಲೆಲ್ಲ ನಾವು ಒಂದು ವರ್ಷಕ್ಕೆ ಸೀಮಿತವಾಗಿ ಮಾಡ್ತಾಯಿದ್ವು. ಈ ಇತ್ತೀಚಿನ ಸ್ವಲ್ಪ ವರ್ಷದಿಂದ ನಾವು ಸುಮಾರು 5 ವರ್ಷ 7 ವರ್ಷ ಇಟ್ಕೊಂಡು ನಾವು ಈ ಒಂದು ಉತ್ಸವ ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಕಾಯರ್ತೋಡಿ ವೇಣು ಅವರು ಟೀಮ್ ತಮ್ಮ ಜೊತೆ ಕುಳಿತವರು ಎಲ್ಲರನ್ನು ಕರೆದುಕೊಂಡು ಈ ಕಡೆ ಬರಬೇಕಾಗಿ ಕೇಳ್ಕೊಳ್ತೀವಿ. ಈ ಕಡೆ ಜಾಗ ಇದೆ.
ನಾವು ಈ ವರ್ಷ ಸುಮಾರು 5 ವರ್ಷ ನಾವು ಈ ಪ್ರತಿಷ್ಠಾಪನೆ ಮಾಡಿ ಇವತ್ತು ವಿಸರ್ಜನೆ ಇಟ್ಕೊಂಡಿದ್ದೀವಿ.
ವೇಣುರವರು ನಿಮ್ಮ ಆ ಟೀಮ್ ಎಲ್ಲರನ್ನು ಕರೆದುಕೊಂಡು ಈ ಕಡೆ ಬರಬೇಕಾಗಿ ಕೇಳ್ಕೊಳ್ತೀವಿ.
ವಿಸರ್ಜನೆ ದಿವಸ ವಿಶೇಷವಾಗಿ ನಮ್ಮ ಗ್ರಾಮದ ಪ್ರತಿ ಮನೆಯಿಂದ ಎಲ್ಲರೂ, ಸಣ್ಣವರು ದೊಡ್ಡವರು ಹೆಂಗಸರು ಗಂಡಸರು ಹೇಳದೆ ಎಲ್ಲರೂ ಕ್ರೀಡಾೋತ್ಸವ ಮಾಡ್ತೀವಿ. ಅದರಲ್ಲೆಲ್ಲ ಭಾಗಿಯಾಗಿ ಮಧ್ಯಾಹ್ನ ಅನ್ನದಾನದ ಸಮೇತ ಏರ್ಪಾಡು ಮಾಡಿರ್ತಾರೆ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಕುಣಿದು ಕುಪ್ಪಳಿಸಿ ಆಮೇಲೆ ಒಂದು ಸಭಾ ಕಾರ್ಯಕ್ರಮ ಇರ್ತದೆ. ಅದರ ಮುಖಾಂತರ ನಾವು ಗಣ್ಯ ವ್ಯಕ್ತಿಗಳನ್ನೆಲ್ಲ ಕರೆಸಿ ಅವರಿಂದ ಹಿತವಚನವನ್ನು ಆಡಿಸಿ ನಮ್ಮ ಗ್ರಾಮದ ಈ ಹಬ್ಬದ ಜೊತೆಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಚರ್ಚೆ ಮಾಡ್ತೀವಿ. ನಮ್ಮ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಈ ವಿಷಯಗಳನ್ನು ಚರ್ಚೆ ಮಾಡ್ತೀವಿ. ಹಾಗೆ ಎಲ್ಲರನ್ನೂ ಜೋಡಿಸ್ಕೊಂಡು ನಾವು ಎಲ್ಲ ರಂಗದಲ್ಲೂ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನನ್ನೊಂದಿಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಂತ ಧರ್ಮಜನ ಇದ್ದಾರೆ. ಹಾಗೆ ನಮ್ಮ ಪ್ಯಾಕ್ಸ್ ಅವರು ಇಲ್ಲಿನ ಒಬ್ಬರು ಡೈರೆಕ್ಟರ್ ದಿನೇಶ್ ಅವರು ಇದ್ದಾರೆ. ಇವರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಕುಂಜಣ್ಣ, ಗ್ರಾಮ ಪಂಚಾಯತಿ. ಹಾಗೆ ನಮ್ಮ ಜನಾರ್ದನ್ ಅವರು, ಇವರು ಸಮೇತ ಮಂಡಳ ಪಂಚಾಯತ್ ಇದ್ದಂಥ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ ಆತೂರು ಮಂಡಳ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸಿದರು. ಹಾಗೆ ನಮ್ಮ ಗ್ರಾಮದ ಕೃಷಿಕರು, ನೆರೆ ಗ್ರಾಮದವರು ಜಮ್ಮಾಡ ಜೋಯಪ್ಪನವರು ನಮ್ಮ ಕರಾಟೆ ರಂಗದಲ್ಲಿ ಭಾಳ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಹೆಸರು ಮಾಡಿದವರು. ಇವರು ನಮ್ಮ ಸಹೋದರರೇ. ಇವಾಗ ಹಾಲಿ ನಮ್ಮ ಪಂಚಾಯತ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿದ್ದರು. ಹಾಗೆ ಎಲ್ಲರೂ ಸಮೇತ ಇದಕ್ಕೆ ಕೈ ಜೋಡಿಸಿ ನಾವು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಈ ಒಂದು ಒಗ್ಗಟ್ಟು ಬಾಂಧವ್ಯ ಹೀಗೆ ಮುಂದುವರಿಲಿ, ಎಲ್ಲರಿಗೂ ಈ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು ಆಶಿಸ್ತಾ ನಾನು ಎರಡು ಮಾತು.
ಕಳತ್ಮಾಡಿನ ಏನಿವತ್ತು ಗೌರಿ ಗಣೇಶ ಹಬ್ಬ ಇದೆ. ಈ ಹಬ್ಬದ ವಿಶೇಷತೆ ಏನಂತ ಹೇಳಿದರೆ, ಹಿಂದೂ ಸಂಸ್ಕೃತಿಯಲ್ಲಿ ನಡೆದು ಬರುವಂತಹ ಸನಾತನ ಪರಂಪರೆಯಲ್ಲಿ ನಡೆಸ್ಕೊಂಡು ಬರ್ತಾರೆ. ಶುದ್ಧ ಮುದ್ರಿಕೆಯಿಂದ ನಡೆಸ್ಕೊಂಡು ಬರುವಂಥ ಒಂದು ಹಬ್ಬ ನಮ್ಮ ಕಳತ್ಮಾಡಿನಲ್ಲಿ ನಡೀತಾ ಇದೆ. ಅದು ನಿಜವಾಗಿ ಒಂದು ವಿಶೇಷತೆ ಅಂತ ಹೇಳಲು ನಾನು ಬಯಸ್ತೇನೆ. ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಜನಾಂಗದವರು ನಾವೆಲ್ಲರೂ ಸೇರಿ ಹಿಂದೂ ಬಾಂಧವರು ಇವತ್ತು ಈ ಹಬ್ಬವನ್ನು ಶುದ್ಧ ಮುದ್ರಿಕೆಯಿಂದ ಆಚರಿಸಿಕೊಂಡು 27 ವರ್ಷದಿಂದ ಇದನ್ನು ಬರ್ತಾ ಇದ್ದೇವೆ. ಇದಲ್ಲದೆ ಈ ಹಬ್ಬದ ರೂವಾರಿಗಳು ಅಂತ ಹೇಳುವಂತಹ ಈ ಗ್ರಾಮದ ಅನೇಕರು, ಅದರಲ್ಲಿ ನಮ್ಮ ಜೊತೆ ಇರುವಂತಹ ನಂಜನಕುಮಾರ್ ಇರ್ಬೋದು, ನಮ್ಮ ಗಿರಿಯಪ್ಪಣ್ಣ ಇರ್ಬೋದು, ಅನೇಕ ಹಿರಿಯರು ಇದನ್ನು ನಮಗೆ ಮಾರ್ಗದರ್ಶನ ಮಾಡಿ ಈಗ ಈಗಿನ ಪೀಳಿಗೆಗೆ ಬಿಟ್ಟುಕೊಟ್ಟಿದ್ದೇವೆ. ಅಲ್ಲದೆ ಈ ಕಾರ್ಯಕ್ರಮವನ್ನು ಹೇಗೆ ಅಂತ ಹೇಳಿದರೆ, ಎಲ್ಲರೂ ಒಂದು ಗ್ರಾಮದಲ್ಲಿ ಪ್ರತಿಯೊಂದು ಮನೆಯಿಂದಲೂ ಜನ ಸೇರ್ತಾರೆ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದ ಮುಖಾಂತರ ಸನಾತನ ಧರ್ಮದ ಏನು ವೈವಿಧ್ಯತೆ ಇದೆ ಹಾಗೂ ಅದರಲ್ಲಿ ಏನು ಯಾವ ಯಾವ ವಿಚಾರಗಳು ಎಲ್ಲ ಇದೆ, ಅದನ್ನು ನಾವು ಜನರಿಗೆ ತಿಳಿಸುವಂತಹ ಒಂದು ಕೆಲಸವನ್ನು ಮಾಡ್ತೇವೆ. ಅಲ್ಲದೆ ಅನೇಕ ಕ್ರೀಡಾ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಹಾಗೂ ಇಲ್ಲಿ ನಡೆಯುವಂಥ ಅನೇಕ ಕ್ರೀಡೆಗಳನ್ನು ಎಲ್ಲ ಗ್ರಾಮಸ್ಥರು ಒಂದುಗೂಡಿ ಅದನ್ನು ಆನಂದಿಸುವಂತಹ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಿದ್ರು. ಏನು ಇವತ್ತು ಈ ಗ್ರಾಮದ ಇದರ ಪೂರ್ಣ ಪ್ರಮಾಣದ ಏನು ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವಂತಹ ನಮ್ಮ ಅಯ್ಯಪ್ಪ ಯುವಕ ಸಂಘ ಇವತ್ತು ಈ ಕಾರ್ಯಕ್ರಮವನ್ನು ತುಂಬ ಶುದ್ಧ ಮುದ್ರಿಕೆಯಿಂದ ನಡೆಸ್ಕೊಂಡು ಬರ್ತಾರೆ. ಅದನ್ನು ಅಲ್ಲದೆ ವಿಸರ್ಜನೆ ಆಗುವವರೆಗೂ ಇವತ್ತಿನವರೆಗೂ ಯಾವುದೇ ಒಂದು ಅಹಿತಕರ ಘಟನೆ ಆಗದಾಗೆ ನೋಡಿಕೊಂಡು ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಸಂತೋಷದ ಸುದ್ದಿಯನ್ನು ನಾನು ತಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಟ್ಟಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.